ನಮ್ಮ ರೈತರಿಗೆಲ್ಲ ನಮಸ್ಕಾರ. ನಪ್ಪ ಈ ವಿಡಿಯೋದಾಗ ಬಂದು ನಮ್ಮ ಸಿಂಜೆಂಟಾ ಕಂಪ್ನಿ ಬಾಹು ತಳಿ ಬಗ್ಗೆ ಸಿಂಜೆಂಟಾ ಕಂಪ್ನಿ ಎಂಪ್ಲಾಯ್ ಆದ ಸುಧಾನಂದನವರು ಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ ಅಗ್ರಿಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದು ಆಲ್ರೆಡಿ ಗಿಡ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಟೊಮೊಟೊ ಬಗ್ಗೆ ಇದೆ. ಟೊಮೊಟೊ ಬಗ್ಗೆ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಎಸ್ಪೆಷಲಿ ಬಂದು ಬೆಳೆ ಬಗ್ಗೆ ನಾನೇನು ಮಾಹಿತಿ ಕೊಡೋಕ್ಕೆ ಹೋಗೋದಿಲ್ಲ ಈ ವಿಡಿಯೋದಲ್ಲಿ. ಯಾವ ತಳಿ ಹಾಕಿದ್ದಾರೆ, ಯಾವ ಕಾಲಾವಧಿಯಲ್ಲಿ ಬೆಳಿಬೇಕು, ಮತ್ತು ಏನೇನು ತೊಂದರೆಗಳು ಬರುತ್ತೆ, ಸೊ ಇದನ್ನು ಒಂದು ಪುಟ್ಟದಾದಿ ಒಂದು ಟಾಪಿಕ್ ಮಾಡ್ತಾಯಿದ್ದೀನಿ. ಇದನ್ನು ಬಂದು ನಾನು ಹೇಳ್ತಿಲ್ಲ, ನಮ್ಮ ಸಿಂಜೆಂಟಾ ಕಂಪ್ನಿ ಇದೆಯಲ್ಲ, ಕಂಪ್ನಿಗೆ ವರ್ಕ್ ಮಾಡೋ ಅಂಥ ಇವ್ರನ್ನ ಇವತ್ತು ಮಾತಾಡ್ಸೋಣ. ಮಾತಾಡಿಸಿ ಅವ್ರ ಮುಖಾಂತರ ನಾವೆಲ್ಲ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಸೊ ಬನ್ನಿ ಹೋಗೋಣ. ಹಾಂ ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ರವಿ ಅವರು, ಸುದಾನಂದ್.
ಸುಧಾನಂದ. ನೀವು ಯಾವ ಕಂಪ್ನಿಗೆ ವರ್ಕ್ ಮಾಡ್ತಿದ್ದೀರಾ?
ಸಿಂಜೆಂಟಾ ಕಂಪ್ನಿನಲ್ಲಿ ಮಾಲೂರು ಹೆಡ್ ಕ್ವಾರ್ಟ್ರಲ್ಲಿ ಎಮ್ ಡಿ ಆಗಿ ವರ್ಕ್ ಮಾಡ್ತೀವಿ.
ಈಗ ಈ ಕಡೆ ಈ ಕಡೆ ಬನ್ನಿ, ಸ್ವಲ್ಪ ಬ್ರೈಟ್ನೆಸ್ ಚೆನ್ನಾಗಿ ಬರುತ್ತೆ. ಸಿಂಜೆಂಟಾ ಎಲ್ಲಿ?
ಸಿಂಜೆಂಟನಲ್ಲಿ ಮಾಲೂರು ತಾಲೂಕಲ್ಲಿ ಎಮ್ ಡಿ ಆಗಿ ವರ್ಕ್ ಮಾಡ್ತಾಯಿದ್ದೀವಿ.
ಹೌದಾ, ಓಕೆ ಸರ್. ಈಗ ನಾನು ಆ್ಯಕ್ಚುಲಿ ಏನಂದರೆ ರೈತರಿಗೆ ಕೆಲವೊಂದು ಇದಿದೆ, ಡೌಟ್ಸ್ ಇದ್ದಾವೆ.
ಹೇಳಿ.
ಸಾಹೋ ಮತ್ತು ಬಾಹೋ.
ಹಾಂ,
ಸಾಹೋ ಬಂದು ಆಲ್ರೆಡಿ ಫೆಮಿಲಿಯರ್ ಬ್ರ್ಯಾಂಡು, ಬಾಹೋ ಬಂದು ಕೆಲವೊಬ್ಬರಿಗೆ ಗೊತ್ತು, ಕೆಲವೊಬ್ಬರಿಗೆ ಗೊತ್ತಿಲ್ಲ.
ಗೊತ್ತಿರೋಂಥ ವೆರೈಟಿ. ಹೌದು, ಈಗ ಇದು ಹೊಸ ತಳಿ. ಹೌದು, ಹೊಸ ತಳಿ.
ಹೊಸ ತಳಿನ
ಎಕ್ಸ್ಪೆಷಲಿ ಇದು ಬೇಸಿಗೆಗೆ ಅಂತಲೇ ಇರೋಂಥ ವೆರೈಟಿ ಇದು.
ಸರ್ ಇಂಟ್ರಡ್ಯೂಸ್ ಆಗಿ ಎಷ್ಟು ಇದ ಎಷ್ಟು ದಿನ ಆಗಿರ್ಬೋದು?
ಈಗ ಇದು ಅಂದರೆ ನಾವು ಲಾಸ್ಟ್ ಇಯರ್ ಕೊಟ್ಟಿದ್ವಿ, ಟ್ರಯಲ್ಗಂತ ಕೊಟ್ಟಿದ್ವಿ.
ಹ್ಞೂ
ಈ ವರ್ಷ ಕಮರ್ಷಿಯಲಾಗಿ ಕೊಟ್ಟಿದ್ದೀವಿ. ಈ ಈ ವರ್ಷ ಕಮರ್ಷಿಯಲಾಗಿ ಅಲ್ಪ ಸ್ವಲ್ಪ ಕೊಟ್ಟಿದ್ದೀವಿ.
ಈ ವರ್ಷ ಹಾಂ
ಬಟ್ ಕೊಟ್ಟಿರೋಂಥ ಕಡೆ ಎಲ್ಲ ಕಡೆನೂ ಗುಡ್ ಒಪಿನಿಯನ್ ಇದೆ, ಒಳ್ಳೆ ಚೆನ್ನಾಗಿದೆ.
ಪಾಸಿಟಿವ್ ರಿಸಲ್ಟ್ಸ್.
ಹಾಂ, ಮತ್ತೇನಂದರೆ ಇದು ಹೈ ಮೇಂಟೆನೆನ್ಸ್ ಇಲ್ಲ, ಲೋ ಮೇಂಟೆನೆನ್ಸ್ಗೂ ಬರೋಂಥ ಬೆಳೆ.
ಹ್ಞೂ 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 ಹ್ಞೂ
ಎರಡನೇದೇನಂತಂದರೆ ಎಕ್ಸ್ಪೆಷಲಿ ಬೇಸಿಗೆಗೆ ಮಾತ್ರ ಆಗುತ್ತೆ, ಮಳೆಗಾಲಕ್ಕೆ ರೆಕಮೆಂಡೇಷನ್ ಇಲ್ಲ.
ಬೆ ಹಾಂ ಸರ್, ಈಗ ಹಾಂ
ನವಂಬರಿಂದ ಏಪ್ರಿಲ್ಗೆ ಸೋಯಿಂಗು ಎಂಡ್ ಮಾಡಬೇಕು, ಮಳೆ ಒಳಗಡೆ ಮುಗಿಸ್ಬೇಕು ಇದು.
ಮಳೆ ಒಳಗಡೆ ಮುಗಿಸ್ಬೇಕು ಬೆಳೆ. ಸೊ ಸರ್, ಇನ್ನು ನಾನು ಕೇಳ್ಪಟ್ಟಂಗೆ ಬಾಹೋ ತಳಿಯಲ್ಲಿ ಬಂದು ತುಂಬಾ ಈಲ್ಡ್ ಜಾಸ್ತಿ ಬರುತ್ತೆ ಅಂತ ನಾನು ಕೇಳಿದ್ದೀನಿ.
ಹೌದು, ಹಾಂ, ಹಂಡ್ರೆಡ್ ಪರ್ಸೆಂಟು ನೀವಿಲ್ಲೇ ನೋಡ್ಬೋದು.
ಸೊ ನಿಜಾನಾ ಸರ್? ನೀವು ಫೀಲ್ಡ್ ಮೇಲೆಲ್ಲ ನೋಡಿರ್ತೀರಲ್ಲ. ಹ್ಞೂ
ಈಗ ಇದು ಹದಿನೈದನೇ ಕೊಯ್ಲು ಕಟಾವಾಗಿದೆ, ಹದಿನಾರನೇ ಕೊಯ್ಲು ಕೀಳಬೇಕು. ಈಗಲೂ ನೋಡ್ಬೋದು ನಿಮ್ಗೆ ಎಷ್ಟಿದೆ ಕಾಯಿ ಅಂತ.
ಹದಿನಾರನೇ ಕೊಯ್ಲು. ಹ್ಞೂ
ಕೊಂಬೆ ಎಲ್ಲ ಕಟ್ಟಾಗಿ, ದಾರ ಕಟ್ಟಾಗಿ ಕೆಳಗಡೆ ಬಿದ್ದಿದೆ.
ಹಾಂ
ನಿಮ್ಗೆ ನೋಡಿಸಿರ್ಬೋದು ನೋಡಿ, ಇದೆಲ್ಲನೂ ಬಳ್ಳಿ ಕೆಳಗಡೆ ಬಿದ್ದಿರೋದು ಇದು ವೆಯ್ಟ್ಗೆ, ಫ್ರೂಟ್ ವೆಯ್ಟ್ಗೆ ಹೈ ಈಲ್ಡ್ ಬರುವಂಥ ವೆರೈಟಿ ಇದು.
ಹಾಂ ಓಕೆ ಓಕೆ. ಹ್ಞೂ
ಮತ್ತು ಕ್ವಾಲಿಟಿ ನೋಡ್ಬೋದು, ಕೊನೆ ತನಕ ಸೈಜಸ್ ಸೈಜ್ ಅಷ್ಟೇ ಒಳ್ಳೆ ಸೈಜ್ ಮೈಂಟೈನ್ ಆಗುತ್ತೆ.
ಹ್ಞೂ
ಶೇಪು, ಕ್ವಾಲಿಟಿ, ಕಲರು, ಗಟ್ಟಿನೂ ಅಷ್ಟೇ ತುಂಬ ಗಟ್ಟಿ ಬರುತ್ತೆ ಇದು.
ಹ್ಞೂ ಸರ್, ಪಾರ್ಸಲ್ಗೆ ಎಲ್ಲ ಇವಾಗ ಸಾಹೋ ರೆಫರ್ ಮಾಡ್ತಾರಲ್ವ ಎಲ್ಲ, ಈಗ ಇದು ಬಾಹೋನು ಸಕ್ಸಸ್ ಆಗಿದೆಯಾ ಮಾರ್ಕೆಟಲ್ಲಿ?
ಪಾರ್ಸೆಲ್, ಹೌದು, ಪಾರ್ಸೆಲ್ ಅವರೆಲ್ಲ ತೆಗಿತಿದ್ದಾರೆ.
ಹ್ಞೂ
ಬಾಹೋ ಬಾಹುನು ಒಳ್ಳೆ ರೇಟಲ್ಲೇ ಒಳ್ಳೆ ಪ್ರೈಸಲ್ಲೇ ತೆಗಿತಿದ್ದಾರೆ. ಈಗ ಹದಿನೆಂಟನೇ ಕೊಯ್ಲು, ಹತ್ತೊಂಬತ್ತನೇ ಕೊಯ್ಲು ಫೀಲ್ಡ್ಗಳು ಇದ್ದಾವೆ.
ಹ್ಞೂ
ಅದನ್ನು ಮೊನ್ನೆ ಒಂದು ಎಂಟುನೂರು ಒಂಬೈನೂರು ರೂಪಾಯಿ ರೇಂಜ್ ಇದ್ದಾಗ ಏಳ್ನೂರು ರೂಪಾಯಿ ತನಕ ಮಾರ್ಕೆಟಲ್ಲಿ ಹೋಗಿದೆ.
ಹ್ಞೂ
ಅಷ್ಟು ಏನೋ ಹದಿನೈದು ಹದಿನೈದನೇ ಕೊಯ್ಲು ಹದಿನೆಂಟನೇ ಕೊಯ್ಲಾದ್ರೂ ಒಂದು ನೂರು ರೂಪಾಯಿ ವೇರಿಯೇಷನಲ್ಲೇ ಹೋಗಿದೆ ಈಗಲೂ.
ಹ್ಞೂ ಓಕೆ ಓಕೆ ಓಕೆ.
ಶಾಂಪಲೆಲ್ಲನೂ ಟಾಪ್ ರೇಟ್ಗಳೇ ಮಾರಿದೆ. ಈ ತೋಟದಲ್ಲೂ ಅಷ್ಟೇ ಈಗಲೂ ಅವರು ಅವ್ರ ಮಂಡಿನಲ್ಲಿ ಕೆ ಆರ್ ಬಿ ಮಂಡಿಗೆ ಇವ್ರು ಹಾಕ್ತಿರೋದು.
ಹಾಂ ಹ್ಞೂ
ಅದರಲ್ಲಿ ಈಗಲೂ ಟಾಪ್ ರೇಟೇ ಹೋಗ್ತಿದೆ ಇದು.
ಇವ್ರದ್ದು ಬಾಹೋ ವೆರೈಟಿ.
ಹೌದು, ಬಾಹೋ ವೆರೈಟಿ.
ಸ್ನೇಹಿತರೆ ನೋಡಿದ್ರಲ್ಲ, ಸಾಹೋ ಅಂತ ಇದ್ರು, ಈಗ ಸಾಹೋನ ಮೀರಿ ಬಾಹು ಬಂದಿದೆ.
ತಮ್ಮ
ಅವ್ರ ತಮ್ಮ ಅಂತ ಹೇಳೋಣ, ಓಕೆನಾ? ಸೊ ಗಿಡ ಬಂದು ಬೆಳವಣಿಗೆ ಒಂದು ಲೆವೆಲ್ಗೆ ಪರವಾಗಿಲ್ಲ, ಅಷ್ಟೊಂದು ಇಲ್ಲ ಅಂದ್ರೇನು ಒಂದು ನಾಲ್ಕು ಅಡಿಯಿಂದ ಐದು ಅಡಿ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್?
ಇದು ಹೈ ಟೆಂಪ್ರೇಚರಲ್ಲಿ ಬಂದಿರೋಂಥ ಕ್ರಾಪು. ಆ ಟೈಮಲ್ಲಿ ಹಾಂ ಬೇಸಿಗೆನಲ್ಲಿ ಹೈ ಟೆಂಪ್ರೇಚರಲ್ಲಿ ಬೆಳೆದಿರೋದು.
ಹಾಂ, ಇದು ಬೇಸಿಗೆದಲ್ಲಿ. ಹಾಂ ಹಾಂ
ತುಂಬ ಬೇರೆ ಫೀಲ್ಡ್ಗಳು ಯಾವುದು ಈ ರೇಂಜಿಗಿಲ್ಲ.
ಹ್ಞೂ
ಈ ಫಾರ್ಮರ್ ಜೊತೆನಲ್ಲೇ ಸುಮಾರು ನಾಲ್ಕೈದು ಜನ ಸೋಯಿಂಗ್ ಮಾಡಿದರು ಬೇರೆ ಬೇರೆ ತಳಿಗಳು, ಯಾವುದೂ ಆಗಲಿಲ್ಲ.
ಹ್ಞೂ
ಇದೇ ಇಷ್ಟು ಆಗಿರೋಂಥದ್ದು, ಇಷ್ಟು ಮಾತ್ರ ಬೆಳೆ ಆಗಿ ಇಷ್ಟು ಮಾತ್ರ ಕಾಯಿ ಕಚ್ಚಿರೋಂಥದ್ದು ಇದೇ ವೆರೈಟಿನೇ, ಅಂದರೆ ಇದೇ ಬಾಹುನೇ.
ಹ್ಞೂ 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 ಇದೇ ಬಾಹುನೇ.
ಹಾಂ, ಫಾರ್ಮರು ಫುಲ್ ಹ್ಯಾಪಿ ಇದ್ದಾರೆ.
ಹ್ಯಾಪಿ ಇದ್ದಾರೆ.
ಹಾಂ,
ಇನ್ನು ಸರ್ ಇವಾಗ ಸರಿ ಸುಮಾರು ಒಂದು ಎಷ್ಟು ಟ್ರೇ ಎಷ್ಟು ಕ್ರೇಟ್ ಕೊಯ್ದಿರ್ಬೋದು?
ಇದು ಒಂದು ಎರಡೂವರೆ ಸಾವಿರ ಟ್ರೇ ಆಗಿದೆ.
ಹಾಂ
ಅವ್ರು ಟೋಟಲ್ ಕೊನೆ ತನಕ ಎರಡು ಸಾವಿರ ಟ್ರೇ ಆಗ್ಬೋದೇನೋ ಅಷ್ಟೇ ಅಂತಿದ್ರು.
ಹಾಂ
ನಾವಿಲ್ಲ ಮೂರು ಸಾವಿರ ಮೇಲೆ ಆಗುತ್ತೆ ಅಂದ್ವಿ.
ಹಾಂ
ಈಗ ಇನ್ನೂ ಒಂದು ಎರಡರಿಂದ ಎರಡೂವರೆ ಸಾವಿರ ಟ್ರೇ ಗಿಡದಲ್ಲಿದೆ.
ಹಾಂ
ಎರಡೂವರೆ ಸಾವಿರ ಟ್ರೇ ಈಗ ಆಲ್ರೆಡಿ ಮಾರ್ಕೆಟ್ಗೆ ಹೋಗಿದೆ.
ಸರ್ ಒಟ್ಟಾರೆ ವಿಸ್ತೀರ್ಣ ಎಷ್ಟಿರ್ಬೋದು?
ಒಟ್ಟಾರೆ ಒಂದು ಕಾಲರಿಂದ ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ.
ಹಾಂ,
ಒಂದು ನಾಲ್ಕು ಸಾವಿರದಿಂದ ಐದು ಸಾವಿರ ಕ್ರೇಟ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಒಂದು ಇಲ್ಲ, ಹಾಂ ಐದು ಐದು ಸಾವಿರ ಆರಾಮಾಗಿ ಬರುತ್ತೆ.
ಐದು ಸಾವಿರ ಕ್ರೇಟ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು ಕೋಲಾರ ಕ್ರೇಟ್ಸು.
ಹೌದು, ಹದಿನೈದು ಕೆ ಜಿ ಬಾಕ್ಸ್.
ನಾ ಹದಿನೈದು ಕೆ ಜಿ ಬಾಕ್ಸುಗಳು ಒಂದು ನಾಲ್ಕು ಸಾವಿರ ಟ್ರೇ ಖಂಡಿತವಾಗಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇನ್ನು
ನಿಮಗಿದು ಗಿಡದಲ್ಲಿ ಕಾಯಿ ಇದೆ, ಬಟ್ ಗೊತ್ತಾಗ್ತಿಲ್ಲ.
ಕಾಯಿ ಕ್ವಾಲಿಟಿ ಗಮನಿಸಿ ಸ್ನೇಹಿತರೆ, ಯಾವ ರೀತಿ ಇದೆ ಕಾಯಿ, ಫುಲ್ಲು ಟೈಟ್ ಆಗಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ.
ಆಮೇಲೆ ಬಳ್ಳಿ ಬಿದ್ದಿರೋದ್ರಿಂದ ಗೊತ್ತಾಗ್ತಿಲ್ಲ.
ಏನಂತ ಹೇಳಿದ್ರೆ ಇದು ಗಿಡ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು, ಬೇಸಿಗೆ ಆಗಿದ್ದ ಕಾರಣ ಸ್ವಲ್ಪ ವೈರಸ್ಗೆ ಇದಾಗ್ಬಿಟ್ಟಿದೆ. ಸೊ ಅದನ್ನು ಹೊರತುಪಡಿಸಿದ್ರೆ ಇನ್ನು ಫಸಲು ಕಚ್ಚಿರೋದ್ರಲ್ಲಿ ಯಾವುದೇ ರೀತಿಯಾದ ಪ್ರಾಬ್ಲಮ್ಮೇ ಇಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ಕಾಯಿ ವೆಯ್ಟಿಗೆ ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಬಿದೋಗ್ಬಿಟ್ಟಿದೆ ಕಟ್ಟಿರೋದನ್ನೆಲ್ಲ.
ಕೊನೆ ತನಕ ಒಂದೇ ಸೈಜ್ ಬರುತ್ತೆ.
ಯೂನಿಫಾರ್ಮ್ ಸೈಜ್ ಇದೆ ಸ್ನೇಹಿತರೆ, ಪರವಾಗಿಲ್ಲ. ಮೇಲೆ ಈಗ ಸುಳಿನಲ್ಲಿ ಅಂದ್ರೆ ಸುಳಿ ಅಂತ ಹೇಳಿದ್ರೆ ಲಾಸ್ಟ್ ಕೊನೆಯಲ್ಲಿರುವಂಥ ಕಾಯಿ ಈ ಸೈಜ್ ಇದೆ ಅಂತ ಹೇಳಿದ್ರೆ ನೀವು ಇದನ್ನ ಯಾವ ವೆರೈಟಿನಲ್ಲಿ ನೀವು ಗಮನಿಸ್ತೀರಾ ಸ್ನೇಹಿತರೆ?
ಯಾವ ವೆರೈಟಿನಲ್ಲೂ ಈ ಥರ ಬರಲ್ಲ ನಿಮಗೆ.
ಈ ಸೈಜ್ ನೋಡ್ತಿರ್ಬೋದು, ನನ್ನ ಕೈಯಲ್ಲಿ ಎಷ್ಟು ದಪ್ಪ ಇದೆ, ಅದು ಬೇರೆ ಮೇಲೆ ಇರೋ ಕಾಯಿ.
ಬುಡದಲ್ಲಿ ಬುಡದಲ್ಲಿ ಅದೇ ಸೈಜ್ ಇದೆ, ಜೊ- ಕೊನೆಯಲ್ಲಿ ಕೂಡ ಅದೇ ಸೈಜ್.
ಕೆಳಗಡೆ ಯಾವ ಸೈಜು? ಅಣ್ಣ ಹೇಳಿ ಸರ್. ಇವರು ಅಶೋಕ್ ಸರ್ ಅಂತ, ಇವರು ಸಿಂಜೆಂಟಾ ಕಂಪ್ನಿಗೆ ವರ್ಕ್ ಮಾಡೋ ಅಂಥವ್ರು.
ಸರ್ ನಮಸ್ಕಾರ ರೈತರ ಬಂದ ರೈತ ಬಾಂಧವರಿಗೆ. ನಮ್ಮ ಹೆಸರು ಅಶೋಕ್ ಅಂತ. ನಾವು ಮಾಲೂರು ಹೆಡ್ ಕ್ವಾರ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸಿಂಜೆಂಟಾ ಸೀಡ್ಸ್ ಕಂಪ್ನಿಯಲ್ಲಿ.
ಹ್ಞೂ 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 ಹ್ಞೂ
ಈ ವೆರೈಟಿ ಬಂದು ಸಿಂಜೆಂಟದು ಬಾಹು ಅಂದ್ಬಿಟ್ಟು ಬೇಸಿಗೆ ತಳಿ. ಇದ್ರ ಬಗ್ಗೆ ಕೆಲವು ರೈತರಿಗೆ ಈಗ ಬಂದಾಗ ಕೂಡ ಏನೊಂದು ಗೊತ್ತಿರಲಿಲ್ಲ.
ಹ್ಞೂ
ಈಗ ಸುಮಾರು ಕಡೆ ಈಗ ವೆರೈಟಿ ಹೋಗಿದೆ, ಒಳ್ಳೆ ಬೆಳೆಗಳು ಬೆಳೀತಾ ಇದೆ.
ಹ್ಞೂ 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 ಹ್ಞೂ
ಮತ್ತು ಈಲ್ಡಿಂಗಲ್ಲಿ ಒಳ್ಳೆ ಎಕ್ಸ್ಪೆಕ್ಟೇಷನ್ನು ಒಳ್ಳೆ ಚೆನ್ನಾಗಿದೆ.
ಹ್ಞೂ
ರೈತರಿಗೆ ಕೂಡ ಭಾರಿ ಒಂದು ಸಂತೋಷ ಆಗಿದೆ.
ಹ್ಞೂ
ಯಾಕೆಂತಂದರೆ ಕಾಯಿ ಸೈಜು ಇದೆ, ಗಟ್ಟಿ ಇದೆ, ಕ್ವಾಲಿಟಿ ಇದೆ, ಮಾರ್ಕೆಟು ಅಲ್ಲಿ ರೇಟ್ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ
ಮತ್ತು ಈಗ ಬುಡದಲ್ಲಿ ಏನು ಕಾಯಿ ಬರ್ತಾ ಇದೆ, ಸುಳಿನಲ್ಲಿ ಕೂಡ ಅದೇ ಕಾಯಿ ಇದೆ, ಈಗ ಅದೇ ಸೈಜ್ ಇದೆ.
ಅದೇ ಸೈಜ್ ಇದೆ. ಹಾಂ ಹಾಂ
ಮತ್ತು ಈಗ ನೀವು ನೋಡ್ತಾ ಇದ್ದೀರಿ, ಈಗ ಈಗ ಹದಿನೈದನೇ ಕೊಯ್ಲು ಆಗಿದೆ.
ಹ್ಞೂ
ಹದಿನೈದನೇ ಕೊಯ್ಲು ಆಗಿದ್ರೂ ಇಷ್ಟು ಮಾತ್ರ ಕಾಯಿ ಬೇಕಾದಷ್ಟು ಕಾಯಿ ಕಾಣಿಸ್ತಾ ಇದೆ.
ಓಕೆ
ರೈತರಿಗೆ ಎರಡು ಸಾವಿರ ಬಾಕ್ಸು ಅವರು ಒಂದು ಅಂದಾಜಿತ್ತು. ಇದರಲ್ಲಿ ನಾವು ಲಾಸ್ಟ್ ಗಂಟೆ ತೊಗೊಂಡ್ರೆ ಒಂದು ನಾಲ್ಕೂವರೆಯಿಂದ ಐದು ಸಾವಿರ ಬಾಕ್ಸು ಡೆಫಿನೆಟಾಗಿ ತೊಗೊಬೋದು.
ಹಾಂ
ಆ ಏನಂದರೆ ಇಷ್ಟು ಪ್ರಾಬ್ಲಮ್ ಇದ್ರೂ, ಇಷ್ಟು ವೈರಸ್ ಇದ್ದರೂ ಕೂಡ ಅಷ್ಟು ಇಳುವರಿ ತೊಗೊಂಬೋದು.
ಹ್ಞೂ
ಇದೇನಾದರೂ ಹೆಲ್ತಿನಾಗಿದ್ದಿದ್ರೆ ಗಿಡ ಇನ್ನೂ ಒಂದು ಸಾವಿರ ಎರಡು ಸಾವಿರ ಬಾಕ್ಸು ಎಕ್ಸ್ಟ್ರಾ ಬರೋದು ಅಂತ ಅಂದ್ಬಿಟ್ಟು ನಮ್ಮೊಂದು ಅನಿಸಿಕೆ.
ಹ್ಞೂ ಸೊ ಧನ್ಯವಾದಗಳು ಅಶೋಕ್ ಸರ್ ಅವರ.
ನಮಸ್ತೆ.
ಸರ್ ಸುದಾನಂದ ಸರ್, ನಿಮಗೂ ಅಷ್ಟೇ ಧನ್ಯವಾದ.
ನಮಸ್ತೆ.
ನಮ್ಮ ರೈತರಿಗೆ ಸೊ ಬಾಹೋ ತಳಿ ಬಗ್ಗೆ ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ. ಇದು ಬೇಸಿಗೆ ತಳಿ, ಪ್ಯೂರ್ ಬೇಸಿಗೆ ತಳಿ ಅಂತ ಹೇಳ್ಬಿಟ್ಟು. ಇನ್ನು ಅಕಸ್ಮಾತ್ ಮಳೆಗಾಲದಲ್ಲಿ ಏನಾದರೂ ಬೆಳೆದಿದ್ದೇ ಆದರೆ ಏನು ತೊಂದರೆ ಬರ್ಬೋದು ಅಂತೀರಾ?
ಮಳೆಗಾಲದಲ್ಲಿ ಇದು ರೆಕಮೆಂಡೇಶನ್ ಇಲ್ಲ.
ರೆಕಮೆಂಡೇಶನ್ ಇಲ್ಲ.
ಮಳೆಗಾಲದಲ್ಲಿ ಬೆಳೆದ್ರೆ ಅಕಸ್ಮಾತ್ ನಿಮ್ಗೆ ರೋಗಗಳು ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ
ಕಾಯಿ ಮೇಲೆ ಚುಕ್ಕೆ ಆಗ್ಬೋದು, ಮತ್ತು ಕಾಯಿ ಉದುರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಇದು ಟಿಪ್ಪು ನಿಲ್ಲಲ್ಲ.
ಹಾಂ ಕ ಇದು ತೊಟ್ಟು ತೊಟ್ಟು ರೋಗ.
ಮೆಚುರಿಟಿ ಬಂದಿರೋ ಅಂಥದ್ದು ತೊಟ್ಟ ತೊಟ್ಟ ರೋಗ ಬರಲ್ಲ, ತೋಟ ಓಪನ್ ಆಗಿ ಕೆಳಗಡೆ ಬಿದ್ರು ಬೀಳುತ್ತೆ.
ಹಾಂ ಹಾಂ ಉದುರೋಗುತ್ತೆ. ಹಾಂ
ಹಾಂ ಬೀಳುತ್ತೆ, ರೋಗಕ್ಕೆ ತಡೆಯಲ್ಲ ಇದು,
ಹೆಚ್ಚಿಗೆ ಗೊಬ್ಬರ ಕೊಡೋಂಗಿಲ್ಲ.
ಹ್ಞೂ ರೋಗಕ್ಕೆ ತಡೆಯೋದಿಲ್ಲ.
ತಡೆಯಲ್ಲ.
ಸೂಕ್ತವಾದ ಕಾಲಾವಧಿ ಬಂದು ನವಂಬರಿಂದ ಏಪ್ರಿಲ್ವರೆಗೂ ನಾಟಿ ಮಾಡ್ಬೋದು.
ಬೇಸಿಗೆ ತಳಿ November to April, April best ಆ ಟೈಮಲ್ಲಿ.
ಹ್ಞೂ ಮತ್ತು ಸರ್ ಇನ್ನೇನಾದರೂ ರೈತರಿಗೆ ಈ ವೈರಸ್ ಬಗ್ಗೆ ಏನಾದರೂ?
ಈಗ ವೈರಸ್ ಅಂತಂದರೆ ಹೈ ಟೆಂಪ್ರೇಚರು ಮತ್ತು ಸಕಿಂಗ್ ಪೆಸ್ಟು, ಈಗೇನು ಟ್ರಿಪ್ಸ್ ಆಗ್ಬೋದು, ವೈಟ್ ಫ್ಲೈ ಆಗ್ಬೋದು, ಇದನ್ನು ಕಂಟ್ರೋಲ್ ಮಾಡ್ಕೊಂಡು ಬಾರ್ಡ್ರ್ ಸುತ್ತಲೂ ಇನ್ಸ್ ಇನ್ಸೆಕ್ಟ್ ನೆಟ್ ಮಾಡಿಕೊಂಡು ಟಾಪಲ್ಲಿ ಕೆಲವೊಂದು ಈಗೆಲ್ಲ ನೋಡ್ರಿ ಇದಕ್ಕೂ ಅಷ್ಟೇ ಟಾಪ್ ನೆಟ್ ಮಾಡಿದ್ದಾರೆ.
ಹ್ಞೂ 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 ಹಾಂ ಹ್ಞೂ
ಒಂದು ನಾಟಿ ಮಾಡಿದ ಒಂದು ಹತ್ತರಿಂದ ಹನ್ನೆರಡು ದಿವಸದಲ್ಲಿ ನೆಟ್ ಮಾಡ್ಕೋಬೇಕು.
ಹ್ಞೂ
ಫ್ಲವರಿಂಗ್ ಸೆಟ್ಟಿಂಗು, ಫ್ರೂಟ್ ಸೆಟ್ಟಿಂಗ್ ಆಗೋ ಟೈಮಲ್ಲಿ ನೆಟ್ನ ರಿಮೂವ್ ಮಾಡಬೇಕು.
ಹ್ಞೂ ಹ್ಞೂ
ಆ ಥರ ಮಾಡಿಕೊಂಡ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಾಪ್ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಧನ್ಯವಾದಗಳು ಸುಧಾನಂದ್ ಅವರೇ, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you.
ಸೊ ಇನ್ನು ನಾವು ಚಾರ್ಜ್ ತಗೊಂತೀರಿ.
ನಿಮಗೂ ಅಷ್ಟೇ ಧನ್ಯವಾದಗಳು.
ಸ್ನೇಹಿತರೆ, ಇವಾಗ ಡೈರೆಕ್ಟಾಗಿ ಕಂಪ್ನಿಯವರು ಇದರಿಂದನೇ ನಾವು ಮಾಹಿತಿ ತಗೊಂಡಿದ್ದಾಯ್ತು. ಇನ್ನು ಕ್ರ್ಯಾಪ್ ಒಂದೇ ಕಡೆ ನಿಂತ್ಕೊಂಡು ತೋರಿಸ್ತಾ ಇದ್ದೀರಿ ಅನ್ಕೊಂಬೇಡಿ. ಸೊ ಪ್ರತಿ ಲೈನಲ್ಲೂ ನೀವು ಗಮನಿಸೋದಾದ್ರೆ ನೋಡಿ ಕಾಯಿಗಳಿನ್ನ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ಗಮನಿಸ್ಬೋದು ನೀವು. ನೋಡಿ ಎಲ್ಲ ವೆಯ್ಟ್ಗೆ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದರಲ್ಲಿ ಕರೆಕ್ಟಾಗಿ ತಗೊಂಡ್ರೆ ಒಂದು ಕೆ ಜಿ ಮೇಲಿದೆ, ಒಂದು ರೆಂಬೆನಲ್ಲಿ ಬಂದು ಒಂದು ಕೆ ಜಿ ಮೇಲಿದೆ. ಇನ್ನು ಯಾವ ಲೆಕ್ಕಾಚಾರ ಇಲ್ಲಿ ನೋಡಿ, ಲಾಸ್ಟ್ ಕೊನೆಯಲ್ಲಿರುವಂಥ ಕಾಯಿ ಈ ಸೈಜ್ ಇದೆ ಸ್ನೇಹಿತರೆ. ಸೊ ಇದರಲ್ಲಿ ಇವಾಗ ನೋಡೋದಾದ್ರೆ ಈಲ್ಡ್ ವೈಸ್ ಬಂದು ಬಾಹೋದಲ್ಲಿ ಕಾಂಪ್ರಮೈಸ್ ಆಗೋ ಏನು ಪ್ರಶ್ನೆನೇ ಇಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಇದೆ ಕಾಯಿ ಕ್ವಾಲಿಟಿ, ಕಲರ್ ಬೆಂಕಿ ಇದ್ದಂಗಿದೆ ನೋಡಿ ಸ್ನೇಹಿತರೆ. ಯಾವುದೇ ರೀತಿಯಾದ ಆಫ್ ಕಲರ್ ಅನ್ನೋದಿಲ್ಲ, ರೋಸ್ ಕಲರ್ ಅನ್ನೋದಿಲ್ಲ, ಪ್ಯೂರು ಆರೆಂಜ್ ರೆಡ್ ಮಿಕ್ಸ್ ಇದೆ ಸ್ನೇಹಿತರೆ. ಕಾಯಿ ನೋಡ್ತಿರ್ಬೋದು ಈ ರೇಂಜಿಗೆ ಇದೆ ಅಂತ ಹೇಳಿದ್ರೆ ಗಮನಿಸಿ. ಇಲ್ಲಿ ನೋಡಿ ಎಲ್ಲ ಬಿದ್ದೋಗ್ಬಿಟ್ಟು ಇನ್ನೂ ಕಾಯಿ ಎಷ್ಟಿದೆಯೋ ಗಿಡದೊಳಗಡೆ. ಹದಿನೈದು ಕೊಯ್ಲು ಆಗಿ ಇದು ಹದಿನಾರನೇ ಕೊಯ್ಲು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಎಷ್ಟು ಕಾಯಿ ಇದೆ ನೋಡಿ, ನೋಡ್ತಿರ್ಬೋದು ಸ್ನೇಹಿತರೆ. ಸೊ ಇದನ್ನ ಮತ್ತೆ ಯಾವ ರೀತಿ ಮೇಂಟೈನ್ ಮಾಡಿದ್ರು ಅಂತ ರೈತರನ್ನು ಕೇಳೋಣ, ರೈತರದ್ದು ಒಂದು ವಿಡಿಯೋ ಮಾಡೋಣ. ಸೊ ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನಾನು ಯಾವುದೇ ವಿಡಿಯೋ ಮಾಡಿದ್ರೇನು. ಸೊ ನನ್ನ ಜೊತೆ ಟಚ್ಚಲ್ಲಿರ್ಬೋದು ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ, take care, bye bye from Raviraj.